ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಈಗ ನೋಡ್ರಿ, ಕಾಯಿ ಹೋಳಿಗೆ ಮಾಡೋದು ಚಿಟ್ಕಿ ಹೊಡೆದಷ್ಟೇ ಸುಲಭ, ಆರಾಮಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ಕುದಿಸೋ ಜಂಜಾಟ ಇಲ್ಲ, ಪಾಕ ಮಾಡೋ ಜಂಜಾಟ ಇಲ್ಲ. ಬನ್ನಿ ಹಾಗಾದರೆ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ನೋಡ್ರಿ, ಫ್ರೆಶ್ ಈ ತೆಂಗಿನಕಾಯಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ನುಣ್ಣಗೆ ಇದನ್ನು ಪೌಡ್ರ್ ಮಾಡ್ಕೊಂಡು ಬರ್ತೀನಿ ರೀ. ಒಂದಿಷ್ಟು ಏಲಕ್ಕಿ ಹಾಕ್ಕೊಂಡು, ಏಲಕ್ಕಿ ನಿಮ್ಮ ಇಷ್ಟಾನುಸಾರ ಎಷ್ಟು ಜನ ಹಾಕ್ಕೊಳ್ರಿ. ಈಗ ಮಾಡ್ಕೊಂಡಿರುವಂಥ ನಮ್ಮ ಕೊಬ್ಬರಿ ಪೌಡ್ರ ಈ ರೀತಿಯಾಗಿ ಇರ್ಬೇಕ್ರಿ, ಇಷ್ಟು ನುಣ್ಣಗಿರ್ಬೇಕು. ಇದನ್ನ ಇವಾಗ ಪಕ್ಕಕ್ಕೆ ಇಟ್ಕೊಳ್ರಿ. ಒಂದು ಪಾತ್ರೆ ಒಳಗೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ರಿ. ಇದನ್ನೀಗ ಗ್ಯಾಸ್ ಹಚ್ಚಿ ಕರಗಿಸೋಣ್ರಿ. ಈ ಸ್ವಲ್ಪ ಕರಗಲಿ ರೀ ಇದು. ಈ ಬೆಣ್ಣೆ ಕರಗಿದ ನಂತರ ನೋಡ್ರಿ, ಅದ್ರೊಳಗೆ ನಾವು ಕೊಬ್ಬರಿ ಪುಡಿ ಏನು ಮಾಡ್ಕೊಂಡಿವಲ್ರಿ, ಆ ಕೊಬ್ಬರಿ ಪುಡಿಯನ್ನು ಹಾಕಿ ಒಂದು 4ರಿಂದ 5 ನಿಮಿಷ ಲೋ ಫ್ಲೇಮ್ನೊಳಗೆ ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕ್ರೆ. ಇದು ಕಂಪ್ಲೀಟಾಗಿ ಡ್ರೈ ಆಗ್ಬೇಕ್ರಿ. ಅಲ್ಲಿವರೆಗೆ ನಾವು ಇದನ್ನು ಹುರಿಬೇಕ್ರಿ. ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ದಿನ ನಮ್ಮ ಹೋಳಿಗೆ ಬಾಳಿಕೆ ಬರುತ್ತೆ ರೀ. ಇದ್ರೊಳಗೆ ಏನಾದರೂ ತೇವಾಂಶ ಉಳಿತಿ ಅಂದ್ರೆ ಜಾಸ್ತಿ ದಿನ ಹೋಳಿಗೆಯನ್ನು ನಾವು ಸ್ಟೋರ್ ಮಾಡೋಕೆ ಆಗಂಗಿಲ್ಲ ರೀ. ಸೀದಿಸ್ಕೊಳಕ್ಕೆ ಹೋಗಬ್ಯಾಡ್ರಿ, ಫುಲ್ಲು ಡ್ರೈ ಆಗಲಿ ರೀ, ಉದುರು ಉದುರು ಆಗಲಿ ರೀ. ಅಲ್ಲಿವರೆಗೆ ಇದನ್ನು ನಾವು ಹುರ್ಕೊಳ್ಳೋಣ್ರಿ. ಈಗ ಚೆನ್ನಾಗಿ ಡ್ರೈ ಆಗೈತೆ ರೀ, ನಮ್ಮದು ಪುಡಿ ಪುಡಿ ಆಗೈತೆ ರೀ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡ್ತೀನಿ ರೀ ಅದೇ ಪಾತ್ರೆ ಒಳಗೆ. ಅಂದ್ರೆ ಅದೇ ಜಳಕಿನ ಸ್ವಲ್ಪ ಗರಿ ಗರಿ ಆಗತ್ತಂತ. ಈಗ ಕಂಪ್ಲೀಟಾಗಿ ತಣ್ಣಗಾದ ನಂತರ ಒಂದು ಪ್ಲೇಟಿಗೆ ತಕ್ಕೊಂಡೇನಿ ರೀ. ಈಗ ಇದೇ ಪಾತ್ರೆ ಒಳಗೆ ನಾವು ಹೋಳ್ಗೆ ಮಾಡೋಕೆ ಕಣಕ ರೆಡಿ ಮಾಡ್ಕೋಬೇಕ್ರೆ. ಅದಕ್ಕೆ ಅದೇ ಪಾತ್ರೆಯನ್ನು ತೊಗೊಂಡೀನಿ ರೀ. ಅಂದ್ರೆ ಜಿಡ್ಡಿನ ಅಂಶ ಇರ್ತೈತೆ ಅದ್ರೊಳಗಂತ. ಅದ್ರೊಳಗೆ ನೋಡ್ರಿ, ಒಂದಿಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡೀನ್ರೆ, ಒಂದು ಕಪ್ಪಿನ ಮೇಲೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಉಪ್ಪು, 2 ಚಿಟಿಕೆಯಷ್ಟು ಸಕ್ಕರೆ, ಒಂದು ಸ್ವಲ್ಪ ಬೆಣ್ಣೆಯನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ಹಿಟ್ಟಿನಾಗ ನೀಟಾಗಿ ಸೇರ್ಬೇಕ್ರಿ. ಅದಕ್ಕೆ ಕೈಯಿಂದ ಚಲೋತ್ನಂಗೆ ಹಿಂಗೆ ತಿಕ್ಕಿ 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 ಕಲಸ್ಕೋರಿ. ನಾವು ಕಲಸ್ಕೊಂಡಿರುವಂಥ ಹಿಟ್ಟು ಮುಷ್ಟಿ ಮಾಡಿದ್ರೆ ಮುಷ್ಟಿ ಆಗ್ಬೇಕ್ರಿ. ಈಗ ಹಿಂಗೆ ಆಗ್ಬೇಕ್ರಿ. ಇದು ಪರ್ಫೆಕ್ಟ್ ಆಗೈತ್ರಿ. ಈಗ ಇದ್ರೊಳಗೆ ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡ ಕಲಸ್ಬೇಕ್ರಿ. ಒಂದೇ ಸಲ ಜಾಸ್ತಿ ಹಾಕೊಳಕ್ಕೆ ಹೋಗ್ಬ್ಯಾಡ್ರಿ. ನಾವು ಎಷ್ಟು ಚೆನ್ನಾಗಿ ಕಣಕ ರೆಡಿ ಮಾಡ್ಕೋತೀವಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಹೋಳ್ಗೆ ರೆಡಿ ಆಗ್ತೈತ್ರಿ. ಹಿಂಗೆ ನೋಡ್ರಿ, ಸ್ವಲ್ಪ ಸ್ವಲ್ಪ ನಾವು ಹಾಲು ಹಾಕೊತ ಕಲಸ್ಕೊಂಡು ಇಷ್ಟು ಮೆತ್ತ ಮೆತ್ತಗೆ ಕಲಸ್ಕೋಬೇಕ್ರಿ. ಜಾಸ್ತಿ ಗಟ್ಟಿಗೆ ಇರಬಾರ್ದು ರೀ ನಮ್ಮದು. ಈಗ ಚಲೋ ನಾವು ಎಷ್ಟು ಚಲೋತ್ನಂಗೆ ಕಣಕ ರೆಡಿ ಮಾಡ್ಕೋತೀವಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಹೋಳ್ಗೆ ರೆಡಿ ಆಗತ್ತೆ ರೀ. ಇಷ್ಟು ಮೆತ್ತ ಮೆತ್ತಗೆ ಇರಲಿ ರೀ ನಮ್ಮದು. ಈಗ ಇದನ್ನು ನೋಡ್ರಿ, ಚಲೋತ್ನಂಗೆ ನಾವು ಇದನ್ನು ನಾದ್ಕೊಳ್ಳೋಣ್ರಿ.
ಈಗ ನೋಡ್ರಿ, ಇವಾಗ ಇದು ಪರ್ಫೆಕ್ಟ್ ಆಗೈತೆ ರೀ. ಇಷ್ಟು ಮೆತ್ತ ಮೆತ್ತಗೆ ಇರಲಿ ರೀ. ಈ ಕೈಗೆ ಒಂದಿಷ್ಟು ತುಪ್ಪನ ಸವರ್ಕೊಂಡು ಎಲ್ಲ ಕಡೆ ನೀಟಾಗಿ ಇದನ್ನು ಅಪ್ಲೈ ಮಾಡ್ಕೊಂಬಿಡೋಣ್ರಿ. ಇದನ್ನು ಅಂದ್ರೆ ಮ್ಯಾಲಿಂದು ಡ್ರೈ ಆಗಂಗಿಲ್ಲ ರೀ. ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಮೆತ್ತ ಮೆತ್ತಗೆ ಐತ್ರಿ, ಎಷ್ಟು ಸರಿಯಾಗಿ ಆಗೈತೆ ನೋಡ್ರಿ ನಮ್ಮ ಕಣಕ. ಈಗ ನಿಮ್ಗೆ ಎಷ್ಟು ಹೋಳ್ಗೆ ಮಾಡಕ್ಕೆ ಬೇಕು ಅಷ್ಟು ಕಣಕ ತಗೋರಿ. ಇದನ್ನು ಪರ್ಮೆಂಟೇಷನ್ಗಿಡೋ ಅವಶ್ಯಕತೆ ಇಲ್ಲ, ನೆನಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇಮಿಡಿಯೇಟಾಗಿ ನಾವು ಕಣಕ ರೆಡಿ ಮಾಡಿದ ತಕ್ಷಣ ಹೋಳಿಗೆಯನ್ನು ರೆಡಿ ಮಾಡ್ಕೋಬಹುದ್ರಿ. ಈಗ ಒಣ ಹಿಟ್ಟು ಗೋಧಿ ಹಿಟ್ಟಿನೊಳಗೆ ಡಿಪ್ ಮಾಡಿ ಒಂದು ಸಣ್ಣ ಚಪಾತಿ ಅಷ್ಟೇ ತಿಕ್ಕೋರಿ. ಜಾಸ್ತಿ ಹಿಟ್ಟು ಹಚ್ಚಾಕೆ ಹೋಗ್ಬೇಡ್ರ, ಲೈಟಾಗಿ ಹಿಟ್ಟು ಹಚ್ಚಿರಿ. ನಾನು ಒಂದೇ ಸಲ ನೋಡ್ರಿ ಅದ್ರೊಳಗೆ ಡಿಪ್ ಮಾಡಿ ತಿಕ್ಕೊಂಡಿದ್ದು ಅಷ್ಟೇ ರೀ, ಮತ್ತು ಮೇಲೆ ಹಿಟ್ಟು ಹಾಕೊಳಕ್ಕೆ ಹೋಗಿಲ್ಲ ರೀ. ಈಗ ಇದನ್ನು ನೋಡ್ರಿ, ನಾವು ಇಷ್ಟು ಒತ್ಕೊಂಡಿವ್ರಿ, ಅಷ್ಟು ತೆಳ್ಳಗೂ ಅಲ್ಲ ಅಷ್ಟು ದಪ್ಪನೂ ಅಲ್ಲ, ಮೀಡಿಯಮ್ ಗಾತ್ರದಾಗ ತಿಕ್ಕೊಂಡಿನಿ ರೀ. ಅದ್ರೊಳಗೆ ಕೊಬ್ಬರಿ ಪುಡಿ ಏನೈತಲ್ರಿ ಸೆಂಟರ್ನ್ಯಾಗ ಹಾಕೋರಿ. ನಾವು ಎಷ್ಟು ಕೊಬ್ಬರಿ ಪುಡಿ ಜಾಸ್ತಿ ಹಾಕೋತೀವಿ ಅಷ್ಟೇ ನಮ್ಮ ಹೋಳಿಗೆ ಟೇಸ್ಟ ಜಾಸ್ತಿ ಆಗತ್ತೆ ರೀ. ಈಗ ಇದ್ರೊಳಗೆ ನೋಡ್ರಿ, ಇದ್ರ ಮೇಲೆ ಸಕ್ಕರೆ ಪುಡಿ ರೀ ಇವಾಗ ನಾ ಹಾಕ್ತಾ ಇರುವಂಥದ್ದು. ನಿಮ್ಗೆ ಸ್ವೀಟಿನ ಪ್ರಮಾಣ ನೋಡಿಕೊಂಡು ಸಕ್ಕರೆ ಪುಡಿಯನ್ನು ಹಾಕ್ಕೊಡ್ರಿ. ಈಗ ಇದ್ರ ಮೇಲೆ ಫೋಲ್ಡ್ ಮಾಡಿರಿ. ಫೋಲ್ಡ್ ಮಾಡಿ ಸ್ವಲ್ಪ ಜಕ್ಕೊಂಡು ಚೌಕ್ ಮಾಡ್ಕೊಂಬಿಡ್ರಿ. ಅದ್ರ ಮ್ಯಾಲೆ ಮತ್ತು ಕೊಬ್ಬರಿ ಪುಡಿ ಹಾಕೋರಿ. ಹಿಂಗೆ ಡಬಲ್ ಲೇಯರ್ ಕೊಬ್ಬರಿ ಪುಡಿ ಹಾಕೋದ್ರಿಂದ ಏನಾಗುತ್ತೆ ರೀ, ನಮ್ಮ ಹೋಳ್ಗೆ ಟೇಸ್ಟ ಸಖತ್ತಾಗಿರ್ತೈತ್ರ. ಇದ್ರ ಮೇಲೆ ನೋಡ್ರಿ ಈಗ ಸಕ್ಕರೆ ಪುಡಿ ಹಾಕೊಳಕತ್ತೀನಿ ರೀ ನಾನು. ಹಾಕ್ಕೊಂಡು ಈಗ ಈ ಕಡೆದ ಭಾಗ ತಗೊಂಡು ಅದ್ರ ಮೇಲೆ ಹಾಕೋರಿ. ಹಾಕ್ಕೊಂಡು ಈವನ್ ಮಾಡ್ಕೋರಿ ಜಕ್ಕೊಂಡು. ಈಗ ಎರಡೂ ಕಡೆ ಎಡ್ಜಸ್ಟನ್ನು ಚಲೋತ್ನಂಗೆ ಪ್ರೆಸ್ ಮಾಡಿರಿ. ಮಾಡಿ ಈ ಕಡೆಗೆ ಫೋಲ್ಡಿಂಗ್ ಮಾಡಿರಿ, ಈ ಕಡೆಗೆ ಫೋಲ್ಡಿಂಗ್ ಮಾಡಿರಿ. ಮಾಡ್ಕೊಂಡು ಚೌಕ್ ಮಾಡ್ಕೋರಿ. ಈಗ ಇದನ್ನು ನೋಡ್ರಿ, ಒಣ ಹಿಟ್ಟು ಸ್ವಲ್ಪ ಲೈಟಾಗಿ ಎರಡೂ ಕಡೆ ಉದುರಿಸ್ಕೊಂಡು ಚೌಕಗನ ತಿಕ್ಕೋರಿ. ನಿಮ್ಗೆ ಯಾವ ಆಕಾರದಲ್ಲಿ ಬೇಕು ಆ ಆಕಾರದಲ್ಲಿ ತಿಕ್ಕೊಡ್ರಿ ನೀವು. ಅದನ್ನು ನಾ ಎಲ್ಲಿ ತಿಕ್ಕೋತಾ ಇರೋದು ಚೌಕಾಗ ತಿಕ್ಕೊಳಕತ್ತೀನಿ ರೀ. ಒಂದು ಡಿಫ್ರೆಂಟ್ ಆಗಿ ಇರಲಿ ಅಂಥೇಳಿ ಚೌಕ್ ಮಾಡ್ಕೊಳಕತ್ತೀನಿ ರೀ ನಾನು. ಇದನ್ನು ಜಾಸ್ತಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಬಾರ್ದ್ರಿ. ಹೋಳಿಗೆ ಅಂದ್ರೆ ನಮಗೆ ಸ್ವಲ್ಪ ದಪ್ಪನೇ ಇರ್ಬೇಕು ರೀ, ಹಾಗಾಗಿ ಸ್ವಲ್ಪ ದಪ್ಪನೇ ಮಾಡ್ಕೋರಿ. ನೋಡಿರಿ, ಇಷ್ಟು ದಪ್ಪ ಆಗಿದ್ರೆ ಸಾಕ್ರಿ. ಎಲ್ಲನೂ ನಾವು ಹಿಂಗೆ ರೆಡಿ ಮಾಡ್ಕೊಂಡ ಆಯ್ತು ರೀ. ಈಗ ಆಲ್ರೆಡಿ ಗ್ಯಾಸ್ ಹಚ್ಚಿ ಹಂಚನ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಹಂಚ ಬಿಸಿ ಆಗೈತೆ ರೀ. ಅದ್ರೊಳಗೆ ನೋಡ್ರಿ ಹಾಕಿ ನಾವು ಸ್ವಲ್ಪ ಲೈಟಾಗಿ ಮ್ಯಾಲೆ ಕಲರ್ ಚೇಂಜ್ ಆಯಿತು ಅಂದಾಗ ಹೊಳ್ಳಿಸಿ ಹಾಕ್ಬಿಡ್ಬೇಕ್ರಿ. ಜಾಸ್ತಿ ನಾವು ಒಂದು ಸೈಡ ಕೆಂಪಾಗುವಂಗೆ ಫ್ರೈ ಮಾಡಿಕೊಂಡು ಹೊಳ್ಳಿಸಿ ಹಾಕ್ಬಾರ್ದ್ರಿ. ಅದ್ರ ಮ್ಯಾಲೆ ನೋಡ್ರಿ ಬೆಣ್ಣೆ ಸವರಾಕತ್ತೀನಿ ರೀ ನಾ ಇಲ್ಲಿಗ. ಈಗ ಬೆಣ್ಣೆ ಸವರಿ ಹೊಳ್ಳಿಸಿ ಹಾಕಾಕತ್ತೀನಿ ರೀ. ಹೊಳ್ಳಿಸಿ ಹಾಕಿ ಚಲೋತ್ನಂಗೆ ಇದನ್ನು ಒತ್ತಿ ಒತ್ತಿ ಎಲ್ಲ ಕಡೆ ಚಲೋತ್ನಂಗೆ ಸುಡ್ಬೇಕ್ರಿ ನಾವು. ಒಂದೇ ಸಲ ನಾವು ಕೆಂಪು ಮಾಡಿಕೊಂಡು ಹೊಳ್ಳಿಸಿ ಹಾಕಿದ್ವಂದ್ರೆ ರೊಟ್ಟಿ ಆದಂಗೆ ಆಗತ್ತೆ ರೀ, ಮೆತ್ತಗಾಗಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಲೈಟಾಗಿ ಮ್ಯಾಲೆ ಕಲರ್ ಚೇಂಜ್ ಆಯಿತು ಅಂದಾಗ ಹೊಳ್ಳಿಸಿ ಹಾಕಿ ಮತ್ತೊಂದು ಸ್ವಲ್ಪ ಸುಟ್ಟು ಹೊಳ್ಳಿಸಿ ಹಾಕಿ ಬೆಣ್ಣೆ ಎರಡು ಕಡೆ ಹಚ್ಕೊಂಡು ನಾವು ಏನು ಮಾಡ್ಬೇಕ್ರಿ, ನೀಟಾಗಿ ಬ್ರೌನ್ ಕಲರ್ ಆಗುವಂಗೆ ನೀಟಾಗಿ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಚಲೋತ್ನಂಗೆ ಇದನ್ನು ಸುಟ್ಕೋಬೇಕ್ರಿ. ಅಂದ್ರೆ ತುಂಬ ದಿನ ನಾವು ಸ್ಟೋರ್ ಮಾಡಿ ಇಟ್ಕೋಬಹುದ್ರಿ. ನಾವು ಸುಡಬೇಕಾದ್ರೂ ಕೂಡ ನೀಟಾಗಿ ಸುಡ್ಬೇಕ್ರಿ. ನಮ್ಮ ಕೊಬ್ಬರಿ ಕೂಡ ಚೆನ್ನಾಗಿ ಡ್ರೈ ಆಯಿತು, ನೀಟಾಗಿ ಹುರ್ಕೊಂಡ್ವಿ ಅಂದ್ರೆ ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬಹುದು. ಇನ್ನೊಂದನ್ನು ನಾನಿವಾಗ ಸುಟ್ಟೆ ತೋರ್ಸಾಕತ್ತೀನಿ ನೋಡ್ರಿ. ಸೇಮ್ ರೀ, ಸ್ವಲ್ಪ ಲೈಟಾಗಿ ಮ್ಯಾಲೆ ಕಲರ್ ಚೇಂಜ್ ಆಯಿತು ಅಂದಾಗ ಹೊಳ್ಳಿಸಾಕಿ ಬೆಣ್ಣೆಯನ್ನು ಹಚ್ಕೊಂಡು ಎರಡೂ ಕಡೆಗೆ ನಾವು ಚಲೋತ್ನಂಗೆ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ನಾವು ಚಲೋತ್ನಂಗೆ ಎಲ್ಲ ಕಡೆಗೆ ಬ್ರೌನ್ ಕಲರ್ ಆಗುವಂಗೆ ಹಿಂಗೆ ಹೊಳ್ಳಿಸಿ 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 ಸುಡ್ಬೇಕ್ರಿ ನಾವು. ಅಂದ್ರೆ ನಮ್ಮ ಹೋಳಿಗೆ ಅನ್ನೋದು ಭಾಳ ರುಚಿ ಆಗತ್ತೆ ರೀ, ಮತ್ತು ಟೇಸ್ಟು ಭಾಳ ಇರ್ತೈತೆ ರೀ, ಭಾಳ ದಿನ ಸ್ಟೋರ್ ಮಾಡ್ಕೋಬೋದು ರೀ. ಈಗ ನೋಡಿರಿ, ನಾವು ಈಗ ನಿಮ್ಮ ಮನ್ಯಾಗ ಬೆಣ್ಣೆ ಇಲ್ಲಂದ್ರೆ ಸೇಮ್ ಪ್ರೊಸೀಜರ್, ನಾ ಎಲ್ಲೆಲ್ಲಿ ಬೆಣ್ಣೆಯನ್ನು ಯೂಸ್ ಮಾಡೀನಿ ಅಲ್ಲಲ್ಲೇ ನೀವು ತುಪ್ಪ ಕೂಡ ಯೂಸ್ ಮಾಡಿಕೊಂಡು ಮಾಡ್ಕೋಬಹುದ್ರ, ಏನು ತೊಂದರೆ ಏನಿಲ್ಲ ರೀ. ಅದು ಕೂಡ ತುಂಬಾ ಚೆನ್ನಾಗಿರ್ತೈತೆ ರೀ. ಇವಾಗ ನಮ್ಮ ಬೆಣ್ಣೆಯಲ್ಲಿ ಮಾಡ್ತಿರೋದು ಕೂಡ ತುಂಬ ಎಕ್ಸಲೆಂಟ್ ಆಗಿರ್ತೈತೆ ರೀ, ಸಖತ್ತಾಗಿರ್ತೈತಿ ಟೇಸ್ಟ್, ಒಂದು ರೀತಿ ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಮತ್ತು ಎನರ್ಜಿ ಕೂಡ ನಮಗೆ ಕೊಡುವಂಥದ್ದು. ಚಿಕ್ಕ ಮಕ್ಕಳಿಗೆ ಕೂಡ ಬ್ರೇನ್ ಶಾರ್ಪ್ ಆಗತ್ತೆ ರೀ ಬೆಣ್ಣೆಯಲ್ಲಿ ಮಾಡೋದ್ರಿಂದ ಅಂದ್ಕೊಂಡು ನಾ ಬೆಣ್ಣೆಯಲ್ಲಿ ಮಾಡೀನ್ರ. ನಿಮ್ಮ ಇಷ್ಟ ರೀ, ನೀವು ಸೇಮ್ ಪ್ರೊಸೀಜರ್ನಲ್ಲೇ ತುಪ್ಪದಲ್ಲಿ ಮಾಡ್ಕೋಬೋದು. ಎಲ್ಲೆಲ್ಲಿ ನಾವು ಬೆಣ್ಣೆ ಯೂಸ್ ಮಾಡಿ ಅಲ್ಲೆಲ್ಲಿ ತುಪ್ಪನ ಯೂಸ್ ಮಾಡ್ಕೊಳ್ರಿ, ಸಖತ್ತಾಗಿರ್ತೈತೆ ರೀ. ನೋಡಿರಿ ನಮ್ಮ ಸ್ಟಫಿಂಗ್ ಹೆಂಗೈತೆ ನೋಡಿರಿ, ನಮ್ಮ ಒಳಗಡೆಗೆ ನೋಡಿರಿ ನಮ್ಮ ಹೂರಣ ಯಾವ್ದು ರೀತಿಯಾಗಿ ಪ್ಯಾಚಪ್ ಆಗಿದೆ ಅಂತ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಯಾವ ರೀತಿ ಮಾಡೋದಂತ ಅರ್ಥ ಆಯ್ತು ಹೌದಲ್ರಿ. ನಮ್ಮ ಪದರ ಪದರ ಇರ್ತೈತೆ ರೀ. ನಮ್ಮ ಹೂರಣ ಕೂಡ ಎಲ್ಲ ಕಡೆಗೆ ನಾವು ಎರಡು ಕಡೆ ಸ್ಟಫಿಂಗ್ ಹಾಕಿವಿ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತಿ. ಡಿಫ್ರೆಂಟ್ ಆಗಿರುವಂಥ ವಿಧಾನ, ತುಂಬ ಸರಳವಾಗಿ ಯಾರು ಬೇಕಾದರೂ ಮಾಡ್ಕೋಬಹುದು. ಈ ಹೋಳಿಗೆ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿರಿ. Thanks for watching. Bye.